ನೇಗಿಲಗೆರೆಯ ಸಗ್ಗದ ಹಾದಿ, ಕರ್ಮವೇ ಬಾಗಿಲಿಗೊಯ್ಯುವ ಬೀದಿ. ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ Iruvakki ಪ್ರಸ್ತುತಪಡಿಸುತ್ತಿರುವ ನೇಗಿಲನಾದ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದು ನಮ್ಮೊಡನೆ ಇದ್ದಾರೆ ಡಾಕ್ಟರ್ ನರಸಿಂಹಮೂರ್ತಿ ಸರ್, ಸಹಾಯಕ ಪ್ರಾಧ್ಯಾಪಕರು, ಸಸ್ಯ ರೋಗಶಾಸ್ತ್ರ ವಿಭಾಗ, ಕೃಷಿ ವಿಜ್ಞಾನಗಳ ಮಹಾವಿದ್ಯಾಲಯ, Iruvakki. ಇವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಮಲೆನಾಡಿನ ಬಹುಭಾಗದ ಸಾಂಬಾರು ಬೆಳೆಗಳಲ್ಲಿ ಒಂದಾದ ಶುಂಠಿ ಬೆಳೆಯಲ್ಲಿ ಕೆಂಪು ಕೊಳೆ ಮತ್ತು ಹಸಿರು ಕೊಳೆ ರೋಗದ ನಿರ್ವಹಣೆ ಕುರಿತು ಇಂದು ನಾವು ತಿಳಿದುಕೊಳ್ಳೋಣ. ಮೊದಲನೇದಾಗಿ ಈ ರೋಗ ಕಾರಣವಾಗುವಂತಹ ರೋಗಕಾರಕ ಯಾವುದೆಂದು ತಿಳಿಯೋಣ.
ನಮಸ್ತೆ. ಈ ಭಾಗದಲ್ಲಿ ನಮ್ಮಲ್ಲಿ ಏನು ಶುಂಠಿ ಬೆಳೀತಾರಲ್ಲ, ಈ ಭಾಗದಲ್ಲಿ ಎರಡು ರೀತಿಯ ಒಂದು ಕೊಳೆ ರೋಗ ಬರುತ್ತೆ ಈ ಶುಂಠಿಗೆ. ಒಂದು ಕೆಂಪು ಕೊಳೆ ಮತ್ತು ಇನ್ನೊಂದು ಹಸಿರು ಕೊಳೆ. ರೈತರು ಇದನ್ನು ಬಾಡುಗೊಳೆ ಅಂತಲೂ ಕೂಡ ಕರೀತಾರೆ. ಈ ಎರಡೂ ರೋಗಗಳು, ಒಂದು ಕೆಂಪು ಕೊಳೆ ಅನ್ನೋದು ಶಿಲೀಂಧ್ರದಿಂದ ಬರ್ತಕ್ಕಂಥ ಒಂದು ರೋಗ. ಯಾವುದಪ್ಪ ಅದು ಶಿಲೀಂಧ್ರ ಅಂತಂದರೆ ಪೀಥಿಯಂ ಅಪೆನಿಡರ್ಮ್ಯಾಟಮ್ ಅಂತ ನಾವು ಕರಿತೇವೆ. ಅದೇ ರೀತಿ ಈ ಹಸಿರು ಕೊಳೆ ಅಥವಾ ಬಾಡುಗೊಳೆ ಅದು ಕೂಡ ಒಂದು ದುಂಡಾಣುವಿನಿಂದ ಬರ್ತಕ್ಕಂಥ ಒಂದು ರೋಗ. ದುಂಡಾಣು ಅಂದರೆ ಬ್ಯಾಕ್ಟೀರಿಯಾದಿಂದ ಬರ್ತಕ್ಕಂಥ ಒಂದು ರೋಗ. ಯಾವುದಪ್ಪ ಅದು ದುಂಡಾಣು ಅಂತಂದರೆ ರಾಲ್ಸ್ಟೋನಿಯಾ ಸೊಲನಸಿಯರಮ್ ಅಂತ ಹೇಳಿ.
ಈ ರೋಗದ ಲಕ್ಷಣಗಳನ್ನು ರೈತರು ತಮ್ಮ ಜಮೀನಿನಲ್ಲಿ ಹೇಗೆ ತಿಳಿದುಕೊಳ್ಳಬಹುದು ಸರ್?
ಇದನ್ನು ಸಾಮಾನ್ಯವಾಗಿ ರೈತರು ಈಸಿಯಾಗಿಯೇ ಆ ಒಂದು ರೋಗ ಲಕ್ಷಣಗಳನ್ನು ಈಸಿಯಾಗಿ ಗುರುತಿಸ್ತಾರೆ. ಹೇಗಪ್ಪ ಅಂತಂದರೆ, ಈ ಎರಡೂ ರೋಗಗಳು ಮಳೆ ಯಾವಾಗ ಸ್ಟಾರ್ಟ್ ಆಗುತ್ತೆ, ಮಳೆಗಾಲದಲ್ಲಿ ಅತಿ ಹೆಚ್ಚಾಗಿ ಕಂಡು ಬರ್ತಕ್ಕಂಥ ಒಂದು ರೋಗ. ಇದೇನು ಪಿ ಟಿ ಎಮ್ ಕೆಂಪು ಕೊಳೆ ಅಂತ ಹೇಳಿದ್ನಲ್ಲ, ಅದಕ್ಕೆ ಈ ಮುಂಗಾರು ಮಳೆ ಸ್ಟಾರ್ಟ್ ಆದಂಗೆ ಅತಿ ಹೆಚ್ಚು ಮಳೆ ಬೀಳೋದಿರ್ಬೋದು, ಮಣ್ಣಿನಲ್ಲಿ ನೀರು ಇಂಗದೇ ಇರದೇ ಇರ್ಬೋದು, ಅಂಥ ಒಂದು ವಾತಾವರಣವು ಸೂಕ್ತವಾಗಿರುತ್ತೆ. ಅದೇ ರೀತಿ ಮತ್ತು ಈ ಬಾಡುಗೊಳೆ ಅಂತ ಹೇಳಿದ್ನಲ್ಲ, ಅದು ಕೂಡ ಅದೇ ಟೈಮಲ್ಲೇ ಬರ್ತಕ್ಕಂಥ ಒಂದು ರೋಗ. ಇದು ಒಂದು ರೀತಿ ಸಂಕೀರ್ಣ ಕಾಂಪ್ಲೆಕ್ಸ್ ಡಿಸೀಸ್ ಅಂತ ನಾವು ಕರಿತೀವಿ. ಕೆಂಪು ಕೊಳೆನ ಹೇಗೆ ನಾವು ರೋಗ ಲಕ್ಷಣಗಳನ್ನು ಗುರುತಿಸೋದಾದರೆ, ಮೊದಲಿಗೆ ಈ ಸಸ್ಯದ ಕೆಳಭಾಗದ ಎಲೆಗಳೆಲ್ಲ ಹಳದಿಯಾಗೋದಕ್ಕೆ ಸ್ಟಾರ್ಟ್ ಆಗ್ತವೆ. ಯಾಕಂದರೆ ಇದನ್ನು ನಾವು ಮೃದು ಕೊಳೆ ಅಂತಲೂ ಕೂಡ ಕರಿತೀವಿ. ಕಾಂಡ ಏನು ಕೆಳಭಾಗದಲ್ಲಿ ಮಣ್ಣಿನಲ್ಲಿರ್ತಕ್ಕಂಥ ಈ ಶುಂಠಿ ಕಾಯಿಗಳೆಲ್ಲ ಕೊಳೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಮೃದು ಕೊಳೆ ಅಂತಲೂ ನಾವು ಕರಿತೀವಿ. ಮೊದಲಿಗೆ ಹಳದಿಯಾಗೋದು ಎಲೆಗಳೆಲ್ಲ, ಕ್ರಮೇಣ ಬೆಳವಣಿಗೆ ಕುಂಠಿತ ಆಗ್ಬೋದು, ಮತ್ತು ಈ ಮಣ್ಣಿನಲ್ಲಿ ಇರ್ತಕ್ಕಂಥ ಗೆಡ್ಡೆಗಳೆಲ್ಲ ಕೊಳೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಕೆಂಪು ಕೊಳೆ ರೋಗ ಲಕ್ಷಣಗಳು. ಅದೇ ರೀತಿ ನೀವು ಹಸಿರು ಕೊಳೆ ರೋಗ ಲಕ್ಷಣಗಳನ್ನು ನಾವು ತಿಳ್ಕೊಳೋದಾದರೆ, ಮೊದಲಿಗೆ ಎಲೆಗಳು ಯಾವುದೇ ರೀತಿಯ ಹಳದಿ ಬಣ್ಣಕ್ಕೆ ತಿರುಗೋದಿಲ್ಲ, ಹಾಗೆಯೇ ಬಾಡೋಗ್ಬಿಡುತ್ತೆ. ಬಾಡೋಗೋದ್ರಿಂದ ಏನಂತೀವಿ, ಬಾಡುಗೊಳೆ ಅಂತಲೂ ಕೂಡ ಕರಿತೀವಿ. ಎಲ್ಲೆಲ್ಲಿ ಈ ರೋಗ ಲಕ್ಷಣಗಳು ಕಂಡು ಬರುತ್ತಲ್ಲ ಅಂಥ ಒಂದು ಗೆಡ್ಡೆಗಳಿಂದ ಒಂದು ರೀತಿಯ ದುರ್ವಾಸನೆ ಕೂಡ ಕಂಡುಬರುತ್ತೆ. ಇದನ್ನು ಈಸಿಯಾಗಿ ರೈತರುಗಳು ಗುರುತಿಸುವಿಕೆ ಮಾಡ್ತಾರೆ. ಅದೇ ರೀತಿ ಮಳೆಗಾಲದಲ್ಲಿ ಎರಡು ಒಟ್ಟಿಗೆ ಬರೋದ್ರಿಂದ ಏನಾಗುತ್ತೆ, ಕೆಲವೊಂದು ಸಾರಿ ರೋಗ ಲಕ್ಷಣಗಳು ಕನ್ಫ್ಯೂಸ್ ಆಗಿಬಿಡ್ತವೆ, ಗೊತ್ತಾಗೋದಿಲ್ಲ. ಅವಾಗ ಏನಾಗುತ್ತೆ, ಎಲ್ಲಿ ದುರ್ವಾಸನೆ ಬರುತ್ತೋ ಅದು ಬ್ಯಾಕ್ಟೀರಿಯಾದಿಂದ ಬಂದಿರುತ್ತೆ ಅಂತ ನಾವು ಈಸಿಯಾಗಿ ಕಂಡುಹಿಡ್ಕೋಬೋದು.
ಈ ರೋಗದ ನಿರ್ವಹಣೆಯನ್ನು ನಾವು ಹೇಗೆ ಮಾಡಬಹುದು?
ರೋಗದ ನಿರ್ವಹಣೆ ಮಾಡೋದು ತುಂಬಾ ಮುಖ್ಯ ಈ ರೋ ಒಂದು ರೋಗದಲ್ಲಿ. ಯಾಕಂದರೆ ಈ ರೋಗ ಒಂದು ಸರಿ ಬಂತು ಅಂದರೆ ಈ ತೋಟನೇ ಫುಲ್ಲು ಆವರಿಸ್ಬಿಡುತ್ತೆ. ಯಾಕಂದರೆ ಇದು ಈ ಎರಡೂ ರೋಗಾಣುಗಳು ಮಣ್ಣಿನಿಂದನೇ ಮಣ್ಣಿನಲ್ಲೇ ಇರ್ತವೆ, ಮಣ್ಣಿನಿಂದನೇ ಬರ್ತಕ್ಕಂಥ ಒಂದು ರೋಗ ಇದು kempukole ಮತ್ತು hasirukole ಅನ್ನೋದು. ಹೇಗಪ್ಪ ನಾವು ಹತೋಟಿ ಮಾಡಬೇಕು ಅಂತಂದರೆ ಮುನ್ನೆಚ್ಚರಿಕೆ ಕ್ರಮಗಳು ತುಂಬಾ ಇಂಪಾರ್ಟೆಂಟ್ ಇದರಲ್ಲಿ. ನಮಗೆ ಮುನ್ನೆಚ್ಚರಿಕೆ ಕ್ರಮಗಳು ಏನಂತಂತಂದರೆ ನಾವು ನಾಟಿ ಮಾಡೋದಕ್ಕೆ ಉಪಯೋಗಿಸ್ತಕ್ಕಂಥ ಬೀಜದಿಂದ ಹಿಡಿದ್ಬಿಟ್ಟು ಮತ್ತು ಏನು ನಾಟಿಗೆ ನಾವು ಶುಂಠಿ ಬೆಳೆನ ಬೆಳೀತಕ್ಕಂಥ ಪ್ರದೇಶನೂ ಕೂಡ ತುಂಬಾ ಮುಖ್ಯ. ಶುಂಠಿ ಬೆಳೆಗೆ ನಾವು ಯಾವಾಗಲೂ ನೀರು ನಿಲ್ಲಬಾರ್ದು ಅಂಥ ಪ್ರದೇಶಗಳನ್ನು ನಾವು ಆಯ್ಕೆ ಮಾಡ್ಕೋಬೇಕು. ಅದೇ ರೀತಿ ರೋಗ ನಿರೋಧಕ ತಳಿಗಳನ್ನು ಉಪಯೋಗಿಸೋದಿರ್ಬೋದು, ಮತ್ತು ಬೀಜಗಳನ್ನು ನಾವು ಏನು ಶುಂಠಿ ಕಾಯಿಗಳನ್ನು ಕಾ ನಾವು ಬೀಜೋಪಚಾರ ಮಾಡೋದ್ರಿಂದ ಇರ್ಬೋದು. ಯಾವುದರಿಂದ ಬೀಜೋಪಚಾರ ಮಾಡ್ಬೋದು ಅಂತಂದರೆ ಈ ತಾಮ್ರದ ಆಕ್ಸಿಕ್ಲೋರೈಡು ಮೂರು ಗ್ರಾಮು ಪ್ಲಸ್ಸು ಸ್ಟ್ರೆಪ್ಟೋಸೈಕ್ಲಿನ್ ಅಂತ ಹೇಳಿ ಬ್ಯಾಕ್ಟೀರಿಯಾನಾಶಕ ಅರ್ಧ ಗ್ರಾಮು ಒಂದು ಲೀಟರ್ ನೀರಿನ ಜೊತೆ ಮಿಶ್ರಣ ಮಾಡಿಬಿಟ್ಟು ನಾವು ಒಂದು ಅರ್ಧ ಗಂಟೆಗಳ ಕಾಲ ನಾವು ಅದನ್ನು ಈ ಡ್ರಮ್ಗಳಲ್ಲಿ ಈ ಶುಂಠಿ ಬೀಜಗಳ ಜೊತೆ ಅದ್ದುಬಿಟ್ಟು ನಾವು ನೆರಳಿನಲ್ಲಿ ಒಣಗಿಸ್ಬಿಟ್ಟು ನಾವು ಅದನ್ನು ನಾಟಿ ಮಾಡೋದಿರ್ಬೋದು. ಅದಲ್ಲದೆ ನಾವು ಯಾವಾಗಲೂ ಏರು ಮಡಿಗಳನ್ನು ಮಾಡಿಬಿಟ್ಟು ಬೀಜಗಳನ್ನು ನಾಟಿ ಮಾಡಬೇಕು. ಬೀಜಗಳನ್ನು ನಾಟಿ ಮಾಡೋದಕ್ಕೂ ಮುಂಚಿತವಾಗಿ ಕೆಲವೊಂದು ಜೈವಿಕ ನಿಯಂತ್ರಕಗಳಿದ್ದಾವೆ. ಟ್ರೈಕೋಡರ್ಮಾ ಅಂತ ಇದೆ, ಸುಡೋಮೊನಾಸ್ ಅಂತ ಇದೆ, ಬೆಸಿಲಸ್ ಅಂತ ಇದೆ. ಇವುಗಳನ್ನು ನಾವೇನು ಮಾಡಬೇಕು, ಕೊಟ್ಟಿಗೆ ಗೊಬ್ಬರ ಜೊತೆ ಮಿಶ್ರಣ ಮಾಡಿ, ಎನ್ರಿಚ್ ಅಂತ ಹೇಳ್ತೀವಿ ನಾವು, ಕೊಟ್ಟಿಗೆ ಗೊಬ್ಬರ ಜೊತೆ ಮಿಶ್ರಣ ಮಾಡಿ ಮಡಿಗಳಿಗೆ ಕೊಟ್ಬಿಟ್ಟು ನಾವು ನಾಟಿ ಮಾಡೋದ್ರಿಂದ ಇವುದನ್ನು ಒಂದು ತರ್ಟಿ ಪರ್ಸೆಂಟ್ ಹತೋಟಿ ಮಾಡ್ಬೋದು. ಅದಲ್ಲದೆ ಟ್ರಂಚಸ್ ಹೊಡೆಯೋದು, ಇಂಗು ಗುಂಡಿಗಳು, ನೀರು ಚೆನ್ನಾಗಿ ಬಸ್ತೋಗ್ಬೇಕು. ಬಸ್ತೋದಾಗ ಈ ಒಂದು ರೋಗ ಬೇರೆ ಕಡೆ ಸ್ಪ್ರೆಡ್ ಆಗೋದಿಲ್ಲ ಮತ್ತು ಬರೋದು ಚಾನ್ಸಸ್ಸು ಕೂಡ ಕಡಿಮೆ ಆಗುತ್ತೆ. ಅದಲ್ಲದೆ ರೋಗ ಬಂದ ನಂತರ ಎಲ್ಲಿ ರೋಗ ಬಂದಿರುತ್ತೋ ಅಂಥ ಗಿಡಗಳನ್ನು ತೆಗೆದುಬಿಟ್ಟು ಸುಡೋದಿರ್ಬೋದು. ಅಲ್ಲಿಗೆ ನಾವೇನು ಮಾಡ್ತೀವಿ, ಬ್ಲೀಚಿಂಗ್ ಪೌಡ್ರ್ ಹಾಕೋದು. ಬ್ಲೀಚಿಂಗ್ ಪೌಡ್ರ್ ಹಾಕೋದ್ರಿಂದ ಏನಾಗುತ್ತೆ, ಈ ಬ್ಯಾಕ್ಟೀರಿಯಾ ಏನು ರಾಲ್ಸ್ಟೋನಿಯಾ ಅನ್ನೋದು ಆ ಮಣ್ಣಿನಲ್ಲೇ ಸಾಯ್ತವೆ. ಅದಲ್ಲದೆ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಎಲ್ಲಿ ರೋಗ ಬಂದಿರುತ್ತೆ ಅಂಥ ಪ್ರದೇಶದಿಂದ ರೋಗ ಆರೋಗ್ಯವಂತ ಸಸಿಗಳಿಗೆ ನೀರನ್ನು ಹರಿಯೋದನ್ನು ನಾವು ಸ್ಟಾಪ್ ಮಾಡಬೇಕು, ಬದುಗಳನ್ನು ಹಾಕ್ಬಿಟ್ಟು ಸ್ಟಾಪ್ ಮಾಡೋದಿರ್ಬೋದು. ಅದೇ ರೀತಿ ಮಣ್ಣಿಗೆ ನಾವು ಶಿಲೀಂಧ್ರನಾಶಕಗಳು ಮತ್ತು ಬ್ಯಾಕ್ಟೀರಿಯಾ ನಾಶಕನ ನಾವು ಸಿಂಪರಣೆ ಮಾಡೋದಿರ್ಬೋದು. ಮಣ್ಣಿಗೆ ಕೊಡಬೇಕು, ಯಾಕಂದರೆ ಇದು ಮಣ್ಣಿನಿಂದ ಬರ್ತಕ್ಕಂಥ ಒಂದು ರೋಗ ಆಗಿರೋದ್ರಿಂದ ಮಣ್ಣಿಗೆ ಕೊಡಬೇಕು. ಯಾವುದಪ್ಪ ಅದು ಬ್ಯಾಕ್ಟೀರಿಯಾ ನಾಶಕ ಮತ್ತು ಶಿಲೀಂಧ್ರನಾಶಕ ಅನ್ನೋದು ನೋಡೋದಾದರೆ, ಈ ಕಡೆ ಭಾಗದಲ್ಲೆಲ್ಲ ಸಾಮಾನ್ಯವಾಗಿ ರೈತರು ಒಂದು ಪರ್ಸೆಂಟ್ ಬೋಡೋ ದ್ರಾವಣನ ಉಪಯೋಗಿಸ್ತಾರೆ. ಒಂದು ಪರ್ಸೆಂಟ್ ಬೋಡೋ ದ್ರಾವಣ ಒಂದು ಪರಿಣಾಮಕಾರಿಯಾದಂಥ ಒಂದು ಶಿಲೀಂಧ್ರನಾಶಕನೂ ಹೌದು, ಅದ್ರ ಜೊತೆಲಿ ಅದು ಬ್ಯಾಕ್ಟೀರಿಯಾನ ಕಂಟ್ರೋಲ್ ಮಾಡ್ತಕ್ಕಂಥ ಕೆಪಾಸಿಟಿ ಕೂಡ ಇದೆ. ಅದಲ್ಲದೆ ಅದು ಬೇಡ ಅಂತಂದರೆ ನೀವೇನು ಮಾಡೋದು, ತಾಮ್ರದ ಆಕ್ಸಿಕ್ಲೋರೈಡು ಮೂರು ಗ್ರಾಮು ಪ್ಲಸ್ಸು ಸ್ಟೆಪ್ಟೋಸೈಕ್ಲಿನ್ ಅಂತ ಸಿಗುತ್ತೆ. ಈಗ ಸ್ಟೆಪ್ಟೋಸೈಕ್ಲಿನ್ ಸಿಗೋದಿಲ್ಲ, ಅದೆಲ್ಲ ಕಂಪ್ಲೀಟ್ ಬ್ಯಾನ್ ಆಗಿರೋದ್ರಿಂದ. ಬ್ಯಾಕ್ಟೀರಿಯಾನಾಶಕ ವ್ಯಾಲಿಡಾಮೈಸಿನ್ ಅಂತ ಸಿಗುತ್ತೆ, ಇಲ್ಲ ಅಂತಂದರೆ ನಿಮಗೆ ಕಸುಗಾಮೈಸಿನ್ ಅಂತ ಸಿಗುತ್ತೆ. ಈ ಒಂದು ಬ್ಯಾಕ್ಟೀರಿಯಾ ನಾಶಕನ ನಾವು ಕೂಡ ಉಪಯೋಗಿಸ್ಬೋದು ಮಣ್ಣಿಗೆ ಹಾಕೋದ್ರಿಂದ. ಇದರಿಂದ ಏನಾಗುತ್ತೆ, ಈ kempukole ಮತ್ತು ಬಾಡುಕೊಳೆ ಕೂಡ ಹತೋಟಿ ಆಗುತ್ತೆ. ಅದಲ್ಲದೆ ಒಂದು ಇಪ್ಪತ್ತು ಇಪ್ಪತ್ತೈದು ದಿನಗಳ ಅಂತರದಲ್ಲಿ ಮತ್ತೊಮ್ಮೆ ಏನು ಮಾಡೋದು, ರೆಡೋಮಿಲ್ ಅಂತ ಇದೆ, ಪರಿಣಾಮಕಾರಿಯಾದಂಥ ಶಿಲೀಂಧ್ರನಾಶಕ. ರೆಡೋಮಿಲ್ ಎರಡು ಗ್ರಾಮು ಒಂದು ಲೀಟರ್ ನೀರಿನ ಜೊತೆ ಮಿಶ್ರಣ ಮಾಡಿ ನಾವು ಕೊಡೋದ್ರಿಂದ ಕೂಡ ಹತೋಟಿ ಮಾಡ್ಬೋದು.
ಧನ್ಯವಾದಗಳು ಸರ್. ಶುಂಠಿಯಲ್ಲಿ kempukole ಮತ್ತು hasirukole ರೋಗವನ್ನು ನಿರ್ವಹಣೆ ಕುರಿತು ತಿಳಿಸಿಕೊಟ್ಟಂತಹ ನರಸಿಂಹಮೂರ್ತಿ ಸರ್ ಅವರಿಗೆ ಧನ್ಯವಾದಗಳು.
ನಮಸ್ಕಾರ.
ನೋಡಿ ವೀಕ್ಷಕರೇ, ಇದಾಗಿತ್ತು ಇಂದಿನ ಸಂಚಿಕೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.